ಆಸ್ಥಾನ ವಿದ್ವಾಂಸರ ಯುವರಾಜನ ಕೈ ಬಿಟ್ರ ಯುವರಾಜಗ ಗತಿ ಯಾರು?
Rahul Gandhi, I found, doesn't evoke the same instant connect in Bihar.
ಈ ಓಟ್ ಚೋರಿ EVM ಅಂತ ಕುಂತ್ರ ನಮ್ಮ ಕ್ಷೇತ್ರದ ಉದ್ಧಾರ ಮಾಡೋರು ಯಾರು ಅಂತ ಬೀಗರ ಬಳಗದವ್ರು ಕೇಳಾಕತ್ತಾರ.
कि मैं भी उसी मशीन पे चुन के आई हूँ, तो मैं वीवीपैट, EC किसी पे नहीं बोलूंगी।
ಕಾಂಗ್ರೆಸ್ ಎಂಪಿಗಳನ್ನ ರಾಹುಲ್ ಗಾಂಧಿಗೆ ಸಪೋರ್ಟ್ ಮಾಡಾಕತ್ತಿಲ್ಲ. ರಾಹುಲ್ ಗಾಂಧಿ ಅವ್ರನ್ನ ಹೊತ್ತು ಮೆರೆಸಿದವರು ಕೆಳಗೆ ಉಗಿದು ಬಿಟ್ಟಾರ.
अब कांग्रेस ने SIR या वोट चोरी को जो है अपना एक मेन पॉलिटिकल इशू बनाया है।
ಪಾಪ ರಾಹುಲ್ ಗಾಂಧಿ ಅವ್ರಿಗೆ ಇನ್ನು ಯಾರು ದಿಕ್ಕು? ಕಾಂಗ್ರೆಸ್ ಯುವರಾಜ ರಾಹುಲ್ ಗಾಂಧಿ ಅವರ ಆಸ್ಥಾನ ವಿದ್ವಾಂಸರೆಲ್ಲ ಅವರಿಗೇ ಉಲ್ಟಾ ಹೊಡೆದಾರ. ಅದೇನೋ ಒಂದು ಎಡವಟ್ಟು ಆದಂಗೈತ್ರಿ. ಒಬ್ರಾದ್ಮೇಲೊಬ್ರು ಒಬ್ರಾದ್ಮೇಲೊಬ್ರು ರಾಹುಲ್ ಗಾಂಧಿ ಅವರ ವಿರೋಧವಾಗಿ ಮಾತಾಡಕತ್ತಾರ. ಸಾಮಾನ್ಯ ಜನ ರಾಹುಲ್ ಗಾಂಧಿ ಅವರ ವಿರುದ್ಧವಾಗಿ ಮಾತಾಡಿದ್ರ ಏನ್ ಆಶ್ಚರ್ಯ ಆಗಂಗಿಲ್ಲ. ಆದ್ರ ಒಂದು ಕಾಲದಾಗ ರಾಹುಲ್ ಗಾಂಧಿ ಅವ್ರನ್ನ ಹೊತ್ತು ಮೆರೆಸಿದವರು ಪಟ್ಟಂತ ಕೆಳಗೆ ಉಗಿದಾಗ ಯಾಕೆ ಇವರು ಪಟ್ಟಂತ ಕೆಳಗೆ ಉಗಿದ್ರು ಅನ್ನೋ ಅನುಮಾನ ಬರ್ತೈತಿ. ಒಳಗೊಳಗ ಏನೇನೋ ಆಗ್ಯಾವು ನಮಗ್ ಗೊತ್ತಾಗುವಲು, ಬಟ್ ಹೊರಗೆ ಬರ್ತಾವ ಸ್ವಲ್ಪ ದಿನ ಆದ್ಮೇಲೆ. ಈಗ ಬರಾಕತ್ತಾವ ಒಂದೊಂದು ಅವರ ಬಾಯಿಂದ. ರಾಹುಲ್ ಗಾಂಧಿ ಅಂದ್ರ ಗ್ರೇಟೆಸ್ಟ್ ನಾಯಕ ಅಂತಿದ್ದವರು ಈಗ ರಾಹುಲ್ ಗಾಂಧಿ ಏನೇನೋ ಮಾಡಾಕತ್ತಾರ, ಅವ್ರ ಕೈಲೇ ಆಗುವುದಿಲ್ಲ ಅನ್ನೋ ಹಂಗ ಮಾತಾಡತ್ತಾರ. ಯಾರ್ಯಾರು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನೇನು ಮಾತಾಡಕತ್ತಾರು ಇದೆಲ್ಲ ಹೇಳ್ತನು. ಅದಕ್ಕಿಂತ ಮೊದಲ ನೀವಿನ್ನ ನಮ್ಮ Hosadigantha digital ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ರಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತೈತಿ, ಮಿಸ್ ಮಾಡ್ದ ನೋಡ್ರಿ. ರಾಹುಲ್ ಗಾಂಧಿ ಅವರು ಮೊದಲ ಸೋಲಿನ ಮೇಲೆ ಸೋತು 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 ಸುಣ್ಣ ಆಗ್ಯಾರ. ಅಂಥದ್ರಾಗ ಗೆಲುವಿನ ದಾರಿ ತೋರಿಸೋ ಆಸ್ಥಾನದ ವಿದ್ವಾಂಸರೆಲ್ಲ ಅವರಿಂದ ದೂರ ಸರಿದು ಅವರ ವಿರುದ್ಧವಾಗಿ ಮಾತಾಡಿದ್ರ ಆ ಜೀವಕ್ಕೆ ಎಷ್ಟು ನೋವಾಗಬಾರ್ದ್ರಿ. ಅದ್ರ ಜೋಡಿ ಕೇಸ್ಗಳು ಅದಾವ, ಅದ್ರೊಳಗೂ ಗೆಲ್ಲಕ್ಕೆ ಅವ್ರಿಗೆ ಶಕ್ತಿ ಬೇಕು, ಎಲೆಕ್ಷನ್ ಗೆಲ್ಲಕ್ಕೆ ಶಕ್ತಿನ ಕಲೆಕ್ಟ್ ಮಾಡ್ಕೋಬೇಕು, ಫಾರಿನ್ ಟ್ರಿಪ್ಗೆ ಅವ್ರಿಗೆ ಶಕ್ತಿ ಬೇಕು. ಇದೆಲ್ಲ ಅದ್ರ ನಡ್ಬಾರ್ಕ ಅವ್ರಿಗೆ ಬೆನ್ನೆಲುಬಾಗಿ ನಿಲ್ಲೋರ ಉಲ್ಟಾ ಹೊಡೆದಾರಲ್ರಿ. ಇಷ್ಟು ದಿನ ರಾಹುಲ್ ಗಾಂಧಿ ಅಂದ್ರೇನೆ ನಾಯಕ, ನಾಯಕ ಅಂದ್ರೇನೆ ರಾಹುಲ್ ಗಾಂಧಿ ಅಂತಿದ್ದ ಆಕಾಶ್ ಬ್ಯಾನರ್ಜಿ ದೇಶಭಕ್ತ ಯೂಟ್ಯೂಬ್ ಚಾನಲ್ ಒಳಗ ಇವ್ರನ್ನ ನೀವು ನೋಡಿರ್ತೀರಿ. ಅವರು ರಾಹುಲ್ ಗಾಂಧಿ ಅವ್ರನ್ನ ಬಿಟ್ಕೊಟ್ಟು ಮಾತಾಡೋದು ಅಂದ್ರೆ ಎಂತ ಮಾತ್ರಿ. ಒಂದ್ ಕ್ಲಿಪ್ ಐತಿ, ಅದ್ರೊಳಗ ಅವರು ಕರಣ್ ಥಾಪರ್ ಜೊತೆ ಕನ್ವರ್ಸೇಷನ್ ಮಾಡಾಕತ್ತಾರ. ರಾಹುಲ್ ಗಾಂಧಿ ರಿಸೈನ್ ಮಾಡೋ ಮಾತುಕತೆ ಅಲ್ಲಿ ನಡೆದೈತಿ, ಕೇಳಿಸ್ಕೊಂಬಿಡ್ರಿ.
If Rahul Gandhi resigns as leader of opposition and says, "I will leave politics," will you have champagne?
Yes. Yes. I don't think Rahul Gandhi is a terrific leader of the opposition at all. I don't hesitate in saying that.
So what is, okay, fair.
Rahul Gandhi resign ಮಾಡಿದ್ರೆ ಶಾಂಪೇನ್ ಮಾಡ್ತೀರಾ ಅಂತ ಕೇಳ್ತಾರೆ. ರಾಹುಲ್ ಗಾಂಧಿ ರಿಸೈನ್ ಮಾಡಿದ್ರ ನಾ ಸೆಲೆಬ್ರೇಟ್ ಮಾಡ್ತೀನಿ, because ಅವರು LOP ಆಗಿರಕ ಅನರ್ಹರು ಅಂತ ಹೇಳ್ತಾರೆ. ಅದಕ್ಕೆ ಆಕಾಶ್ ಬ್ಯಾನರ್ಜಿ ಏನಾರ ಟಾಂಟ್ ಕೊಡಬೇಕು, ಅಟ್ಲೀಸ್ಟ್ ರಿಯಾಕ್ಟ್ ಮಾಡ್ಬೇಕಲ್ರಿ, ಸುಮ್ ಕೂತ್ಬಿಟ್ರು. It means Akash Banerjee ಅವ್ರಿಗೆ ರಾಹುಲ್ ಗಾಂಧಿ ಅವರ ರೆಸಿಗ್ನೇಷನ್ ಮೇಲೆ ಕಣ್ಣೈತಿ ಅಂತ ಮಂದಿ ಗುಸು ಗುಸು ಮಾತಾಡಕತ್ತಾರ. ಮೇ ಬಿ ಇದ್ರು ಇರಬಹುದು. ಇನ್ನ ರಾಜ್ದೀಪ್ ಸರ್ದೇಸಾಯಿ ಖ್ಯಾತ ಪತ್ರಕರ್ತ, ಯಾರಿಗ್ ಗೊತ್ತಿಲ್ಲ. ರಾಹುಲ್ ಗಾಂಧಿಗಾಗಿ ಬಹಳಷ್ಟು ಮಂದಿನ ಎದುರು ಹಾಕೊಂಡಿದ್ರು. ರಾಹುಲ್ ಗಾಂಧಿ ಪರವಾಗಿ ನುಡಿಮುತ್ತು ಉದುರಿಸ್ತಿದ್ರು. ಆದ್ರೆ ಈಗ ಬಿಹಾರ್ ಒಳಗ ರಾಹುಲ್ ಗಾಂಧಿ ಹವಾ ಇಲ್ಲ, ರಾಹುಲ್ ಗಾಂಧಿ is nothing ಅನ್ನುವಂಥ ಮಾತುಗಳನ್ನ ಮಾತಾಡಕತ್ತಾರು. ಒಂದ್ ಕಾಲದಾಗ ಹೊತ್ತು ಮೆರೆಸಿದವ್ರು ಈಗ ಹಿಂಗ ಮಾತಾಡಕತ್ತಾರು.
Rahul Gandhi, I found, doesn't evoke the same instant connect in Bihar. Pawan Khera is absolutely right. Whatever he wants to say about the media, it's open season. But you also are running a terrible campaign election after election and not learning from your mistakes.
ಬರೇ ಆಸ್ಥಾನ ವಿದ್ವಾಂಸರಷ್ಟ ಹಿಂಗ ಮಾಡಾಕತ್ತಾರು ಅಂತ ಅನ್ಕೋಬೇಡ್ರಿ. ಅಕ್ಕಪಕ್ಕ ಇರುವಂತಹ ಫ್ರೆಂಡ್ಸ್ಗಳು, ಬೆಸ್ಟೆಸ್ಟ್ ಫ್ರೆಂಡ್ಸ್ಗಳು, ಇಂಡಿಯಾ ಅಲಯನ್ಸ್ನ ಬೀಗರ ಬಳಗದವರು, ಅವರು ಈ ಓಟು ಚೋರಿ ಅದು ಇದು ರಾಹುಲ್ ಗಾಂಧಿ ಅವ್ರು ಹಿಂಗ ಮಾಡ್ಕೋತ ಹೋದ್ರೆ ನಾವು ಅವ್ರಿಗೆ ಹೆಂಗ ಸಪೋರ್ಟ್ ಮಾಡೋಣ, ಇದು ಬರೀ ಕಾಂಗ್ರೆಸ್ ಸಂಬಂಧಪಟ್ಟಿದ್ದು ಅನ್ನುವಂಥ ಮಾತು ಮಾತಾಡತ್ತಾರ. ಒಮರ್ ಅಬ್ದುಲ್ಲಾ ಅವ್ರು ಏನ್ ಹೇಳಿದ್ರು, ಈ ಓಟು ಚೋರಿ ಏನೈತಲ್ಲ ಇದು ಬರೀ ಕಾಂಗ್ರೆಸ್ನ ಸ್ಟ್ರಾಟರ್ಜಿ, ಇಂಡಿಯಾ ಅಲಯನ್ಸ್ಗೂ ಇದಕ್ಕೂ ಸಂಬಂಧ ಇಲ್ಲ. ಅಷ್ಟು ನಿಮಗ EVM machine ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನೀವು EVM machine ಇರೋ ಕಡೆ ಎಲೆಕ್ಷನ್ಗೆ ನಿಂತ್ಕೋಬೇಡ್ರಿ ಅಂತ ಡೈರೆಕ್ಟ್ ಹೊಡೆದ್ ಬಿಡೋದ. ಈ ಒಂದು ಮಾತು ರಾಹುಲ್ ಗಾಂಧಿ ಅವರ ಹೃದಯಕ್ಕೆ ತಾಕಿ ಬಿಟ್ಟಿರ್ಬೇಕು ಪಾಪ. ಈ ಬೀಗ್ರ ನಮಗಾಗ್ಲಿಲ್ಲಲ್ಲ ಅನ್ನೋ ನೋವೊಳಗ ರಾಹುಲ್ ಗಾಂಧಿ ಅವ್ರು ಕುಂತ್ರು ಕುಂತಿರ್ಬೇಕು.
इंडिया अलायंस को इससे कोई लेना देना नहीं है। हर पॉलिटिकल पार्टी को खुली छूट है कि वो अपने हिसाब से अपने पॉलिटिकल एजेंडा को सेट करें। अब कांग्रेस ने SIR या वोट चोरी को जो है अपना एक मेन पॉलिटिकल इशू बनाया है, ठीक है। हम कौन होते हैं उनसे कहने वाले कि वो ना करें? हम अपने इश्यूज चूज़ करेंगे, वो अपने चूज़ करें।
ಇನ್ನ ಶರದ್ ಪವಾರ್ ಪಕ್ಷದ MP Supriya Sule ಇವ್ರು ರಾಹುಲ್ ಗಾಂಧಿ ಅವ್ರಿಗೆ ಡೈರೆಕ್ಟ್ ಹೊಡೆದಾರ. ಏನಂದ್ರು ಅಂದ್ರ, EVM ಮಷಿನ್ಗಾಗಿ ರಾಹುಲ್ ಗಾಂಧಿ ಮಾಡಾಕತ್ತಿರೋ ಹೋರಾಟಕ್ಕೆ ನನಗೆ ಸಂಬಂಧ ಇಲ್ಲ, ಯಾಕಂದ್ರ ಅದರಿಂದ ನಾನು 4 ಸಲ ಗೆದ್ದು ಬಂದೀನಿ, ಸೊ ನಾ ಅದ್ರ ಬಗ್ಗೆ ಮಾತಾಡಂಗಿಲ್ಲ, ಮಾತಾಡಕ್ ನನಗೆ ನನ್ನ ಕ್ಷೇತ್ರದ ಬಹಳಷ್ಟು ವಿಷಯಗಳದಾವ, ಚರ್ಚೆ ಮಾಡಕ್ಕೂ ಸಾಕಷ್ಟು ಸಮಸ್ಯೆಗಳದಾವಂತ ರಾಹುಲ್ ಗಾಂಧಿಯವರ ಮನಸ್ಸಿಗೆ ನೋವು ಮಾಡ್ಬಿಟ್ಟಾರ.
इनका कहना है कि मैं भी उसी मशीन पे चुन के आई हूँ, तो मैं वीवीपैट, ईसीएम किसी पे नहीं बोलूंगी, क्योंकि मेरा कहना है अगर वो मशीन में गलती है तो मेरे से शुरू करिए, क्योंकि मैं 4 बार चुन के उसी मशीन के कारण।
ಪಾಪ Rahul Gandhi EVM vote ಚೋರಿ ಅಂತ ಓಡಾಡಕತ್ತಿದ್ರು. ಅವ್ರು ಓಡಾಡ್ಬೇಕಾದ್ರ ಬಿದ್ರ ಎದ್ರ ಎಡವಿದ್ರ ನಮ್ಮ ಬೀಗರ ಬಳಗದ ಇಂಡಿಯಾ ಅಲಯನ್ಸ್ ಅವ್ರ ಕೈ ಹಿಡಿತಾರು ಅನ್ಕೊಂಡಿದ್ರು. ಅವರು ಹಿಡಿಲಿಲ್ಲ. ಆಸ್ಥಾನ ವಿದ್ವಾಂಸರು ಸಲಹೆಗಳನ್ನ ಕೊಡ್ತಾರು ಅನ್ಕೊಂಡಿದ್ರು, ಅವರು ಸಲಹೆ ಕೊಡ್ಲಿಲ್ಲ. ಪಾಪ ಈಗ ರಾಹುಲ್ ಗಾಂಧಿ ಅವರು ಯಾರ ಹತ್ತಿಗೆ ಹೋಗಿ ತಮ್ಮ ಅಳಲನ್ನ ತೋಡ್ಕೋಬೇಕೋ ಗೊತ್ತಾಗಲ್ದ ಪರಿಸ್ಥಿತಿ ಒಳಗೆ ಕೂತು ಬಿಟ್ಟಾರ.